ಉತ್ತರ ಹೇಳು. ಕುಂತಿ ಸುತೋ ರಾವಣ ಕುಂಭಕರ್ಣ.
ಇದನ್ನು ಪ್ರಭುಗಳೇ ಬಗೆಹರಿಸಬಹುದಾಗಿತ್ತು.
ಬಗೆಹರಿಸಲಿ.
<laughs> ನಮ್ಮಗಳ ಮೇಲಿನ ಪ್ರೀತಿ ವಿಶ್ವಾಸದಿಂದ ಆಸ್ಥಾನ ಕವಿಗಳೇ ಉತ್ತರ ಹೇಳಿ ಕೀರ್ತಿ ಸಂಪಾದಿಸಲಿ ಎಂಬ ಉದಾರ ಮನೋಭಾವ ನಮ್ಮ ಪ್ರಭುಗಳದು.
ಈಗ ನಮ್ಮ ಸಮಸ್ಯೆಗೆ ಉತ್ತರ ಹೇಳುವೆಯೋ ಇಲ್ಲ ಸೋಲನ್ನು ಒಪ್ಪಿಕೊಳ್ಳುವೆಯೋ?
ಮತ್ತೊಮ್ಮೆ ಹೇಳಿ.
ಸೋಲನ್ನು ಒಪ್ಪಿಕೊಳ್ಳುವೆಯೋ?
ತಾವು ಸೋಲನ್ನು ಅನಂತರ ಒಪ್ಪಿಕೊಳ್ಳುವರಂತೆ ಈಗ ಸಮಸ್ಯೆಯನ್ನು ಹೇಳಿ.
ಕುಂತಿ ಸುತೋ ರಾವಣ ಕುಂಭಕರ್ಣ.
ಹಾ ಹಾ. ಕಾ ಪಾಂಡು ಪತ್ನಿ ಗೃಹಭೂಷಣಂ ಕಿಂ ಕೋ ರಾಮಶತ್ರು ಕಿಂ ಅಗಸ್ತ್ಯ ಜನ್ಮ ಕಃ ಸೂರ್ಯಪುತ್ರ. ವಿಪರೀತ ಪೃಚ್ಛ. ಕುಂತಿ ಸುತೋ ರಾವಣ ಕುಂಭಕರ್ಣ. ಪಾಂಡುರಾಜನ ಪತ್ನಿ ಯಾರು?
ಕುಂತಿ.
ಮನೆಗೆ ಭೂಷಣನಾರು?
ಸುತ.
ರಾಮನ ಶತ್ರು ಯಾರು?
ರಾವಣ.
ಅಗಸ್ತ್ಯನು ಹುಟ್ಟಿದ್ದು ಸೂರ್ಯಪುತ್ರ
ಕುಂಭ. ಕರ್ಣ.